ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ರಾಜು ಅವರೇ.
ನಮಸ್ತೆ ಸರ್.
ಒಂದು ವಿಚಾರ, ನಿಮ್ಮ ಧ್ಯಾನದಲ್ಲಿ ಅಂದರೆ ಶ್ರೀರಂಗಂ ಆ ಜಾಗದಲ್ಲಿರೋ ಒಂದು ಎನರ್ಜಿ, ಆ ಒಂದು ಶಕ್ತಿ ಬೇರೆ ಕಡೆ ವರ್ಗಾವಣೆ ಆಯಿತು ಅನ್ನೋ ಥರ ನಿಮಗೆ ಧ್ಯಾನದಲ್ಲಿ ತೋರಿಸ್ಪಡ್ರು, ಅಂದರೆ ಆ ಥರ ತೋರಿಸಿದ್ರು, ಆ ಒಂದು ವಿಚಾರ ಕಾಣಿಸ್ತು ಅಂತ ಹೇಳಿದ್ರಿ.
ಹೌದು.
ಯಾವ ಥರ, ಯಾವ ಒಂದು ಎನರ್ಜಿ ಅಂದರೆ ಏನು, ದೈವಶಕ್ತಿನ ಏನು ಘಟನೆ ತಿಳಿಸಿ.
ದೇವರೇ ಅವರು ಶ್ರೀರಂಗನಾಥ ಸ್ವಾಮಿ ಇದ್ದಾರಲ್ಲ, anthya ranga ಸ್ವಾಮಿ ಅವರು ಅವರು ಹೆಂಗೆ ಅಂದರೆ ಧ್ಯಾನದಲ್ಲಿ ಕೂತಿರ್ಬೇಕಾದ್ರೆ ನನಗೆ ಅಲ್ಲಿ ಒಂದು ದೃಶ್ಯ ಬಂತು. ಅದಕ್ಕೂ ಮುಂಚೆ ಒಂದು ಶ್ಲೋಕ ಹೇಳ್ಬಿಡೋಣ. ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತಿರು ತ್ರಿಪುರಾಂತಕಾಯ ತ್ರಿಕಾಲ ಕಾಲಾಗ್ನ ಕಾಲಾಯ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ. ಹಾಗೆ ಶ್ರೀರಂಗಮಲ್ಲಿ ಧ್ಯಾನದ ಮುಖಾಂತರ ಹೋದ್ವಿ. ಅಲ್ಲಿ ಒಂದು ಎರಡು ದೇಹ, ಒಂದು ಆತ್ ಒಂದು ಮುಖ ಇರೋಂಥ ನಂದಿ, ಮತ್ತೆ ಇನ್ನೊಂದು ಸಿಂಗಲ್ ನಂದಿ. ಅಂದರೆ ಕೆಲವರು ರಾಜವಂಶದವರಿದ್ದರು, ಅದರಲ್ಲಿ ಘಟೋದ್ಗಜ ರಾಜ ಮತ್ತು ಹರಿಹರ ವಂಶದಲ್ಲಿ ಬಂದಿರೋಂಥ ವ್ಯಕ್ತಿಗಳೆಲ್ಲ ಇದ್ದರು. ಅವರೆಲ್ಲ ಹೋಗ್ತಾರೆ ಅಲ್ಲಿ. ಆವಾಗ ಹೋದಾಗ ಅಲ್ಲಿ ಘಟೋದ್ಗಜ ರಾಜ ಇರ್ತಾರಲ್ಲ, ಗುಪ್ತ ಘಟೋದ್ಗಜ ಗುಪ್ತ ರಾಜ, ಅವರು ಒಂದು ಆಂಜನೇಯನು ಬರ್ತಾರೆ ಅಲ್ಲಿಗೆ. ಆಂಜನೇಯ ಏನು ಮಾಡ್ತಾರೆ, ಹತ್ತು ಅಂದ್ಬಿಟ್ಟು ಮೇಲೆ ಹತ್ತಿಸ್ತಾರೆ. ಸ್ವಾಮಿ ಮಲಗಿರ್ತಾರಲ್ಲ ಅವ್ರ ಪಾದದ ಹತ್ರ, ಅವ್ರದ್ದು ಏನೋ ಒಂದು ಅಮೂಲ್ಯವಾದ ಲಗೇಜ್ ಇರುತ್ತೆ, ಅದನ್ನ ಎತ್ಕೋ ಅಂತಾರೆ. ಎತ್ಕೊಂಡಾಗ ಸರಿ ಬೇಗ ಧುಮ್ಕು ಅಂತಾರೆ. ಆ ಘಟೋದ್ಗಜ ರಾಜ ಅದನ್ನ ತಗೊಂಡು ಧುಮುಕ್ತಾರೆ. ಆಂಜನೇಯ ಗದ ಹೊತ್ಕೊಂಡಿರ್ತಾರೆ. ಆ ಗದ ಮುಖಾಂತರ ಸರಿ ಬಂದಾಗ ಅಲ್ಲಿ ನಿಂತಿದಾಗ ಘಟೋದ್ಗಜ ರಾಜ ತಿರುಗಿ ನೋಡ್ತಾರೆ. ಆವಾಗ ಸ್ವಾಮಿ ಇರಲ್ಲ, ಇವರು ಲಗೇಜ್ ಎತ್ತ ತಕ್ಷ ಎತ್ಕೊಂಡ ತಕ್ಷಣ ಅವರು ಇಳಿದು ಬಿಟ್ಟಿದ್ದಾರೆ. ಆದಿಶೇಷನ ಮೇಲೆ ಮಲಗಿರ್ತಾರಲ್ಲ, ಅವರು ಇಳಿದು ಬಿಟ್ಟಿದ್ದಾರೆ. ಎಲ್ಲೋದ್ರು ಸ್ವಾಮಿ ಅಂತ ನೋಡ್ತಾರೆ. ಸರಿ ಎಲ್ಲೋ ಎದ್ಬಿಟ್ಟಿದ್ದಾರೆ, ಎಲ್ಲೋ ಸೈಡಲ್ಲಿ ಹೋಗಿದ್ದಾರೆ ಅಂದ್ಬಿಟ್ಟು ಏನು ಮಾಡ್ತಾರೆ, ನೋಡ್ತಾ ನಿಂತಿರ್ತಾರೆ. ಈ ಎರಡು ದೇಹದ ಒಂದೇ ಮುಖ ಇರೋ ನಂದಿ ಇದ್ರಲ್ಲ, ಅವರು ಆದಿಶೇಷನ ಜರುಗಿಸ್ತಾ ಇದ್ದಾರೆ. ಯಾವುದು ನಮ್ಮ ಆದಿಶೇಷ ಮಲಗಿದ್ರಲ್ಲ ಸ್ವಾಮಿ, ಅವ್ರನ್ನ ತಗೊಳಕ್ಕೆ ಜ ಬನ್ನಿ ನೀವು ಅಂತ ಸ್ವಾಗತ ಮಾಡ್ತಾ ಕರೀತಾ ಇದ್ದಾರೆ, ಜರುಗಿಸ್ತಾ ಇದ್ದಾರೆ. ಆವಾಗ ಜರುಗಿಸ್ಬಿಟ್ಟು ಸಿಂಗಲ್ ನಂದಿನೂ ಇರ್ತದೆ ಇರ್ತಾರೆ ಅಲ್ಲಿ, ಸುತ್ತ ರಾಜವಂಶದವ್ರು ನಿಂತಿರ್ತಾರೆ, ಆ ವಂಶದಲ್ಲಿ ಬಂದಿರೋರು ಎಲ್ರೂ ಪೂಜೆ ಇದು ಮೊದಲು ಏನಂದ್ರೆ ಇದು ಲಾಸ್ಟ್ಗೆ ಆಗುವಂಥದ್ದು.
ಓಕೆ, ಇದು ಲಾಸ್ಟ್ ಘಟನೆ.
ಲಾಸ್ಟ್ಗೆ ಆಗುವಂಥದ್ದು. ಫಸ್ಟು ಅವರು ಪೂಜೆ ತಗೊಂಡು ಹೋಗ್ತಾರೆ. ಅಲ್ಲಿ ಪೂಜೆ ತಗೊಂಡು ಪೂಜೆ ಮಾಡಿದ್ಮೇಲೆ, ಪೂಜೆ ಆದಮೇಲೆ ಒಂದು ಸ್ಥಳದಲ್ಲಿ ಅಲ್ಲಿ ದೇವಸ್ಥಾನ ಒಳಗಡೆ ಕೂತಿರ್ತಾರೆ, ಒಂದು ಜಾಗ. ಇವರು ಪೂಜೆ ತಗೊಂಡು ಘಟೋದ್ಗಜ ರಾಜ ಮತ್ತೆ ರಾಜ ವಂಶದವರು, ಎರಡು ದೇಹ ಒಂದು ಮುಖ ಇರುವಂತ ನಂದಿ, ಅದು ಒಂದು ಗಂಡು ಒಂದು ಹೆಣ್ಣಾಗಿರ್ತದೆ, ಮತ್ತೆ ಒಂದು ಸಿಂಗಲ್ ಬಸವ. ಇವರೆಲ್ಲ ಒಟ್ಟಿಗೆ ಹೋಗಿ ದೇವಸ್ಥಾನದ ರಾಜಗೋಪುರ ಇದೆಯಲ್ಲ, ಅದ್ರ ಒಳಗಡೆ ದಾಟಿ ಒಳಗಡೆ ಒಂದು ಸ್ಥಳದಲ್ಲಿ ಕೂತ್ಕೋತಾರೆ. ದೇವಸ್ಥಾನ ಒಳಗಡೆ ಹೋಗಕ್ಕೂ ಮುಂಚೆ ಇವರು ಪೂಜೆದೆಲ್ಲ ತಗೊಂಡೋಗಿರ್ತಾರೆ. ಯಾವುದು ಈ ಕ ಸ್ವಾಮಿ ಕೂತಿರ್ತಾರಲ್ಲ, ಕಮಲ ಹೂವು ಮತ್ತೆ ಹೂಗಳು, ಪೂಜೆ ಸಾಮಾನು ಮಾಮೂಲಿ ಹಣ್ಣು ಇವೆಲ್ಲ ತಗೊಂಡೋಗಿರ್ತಾರೆ. ಆವಾಗ ಒಳಗಡೆ ಕೂತಿರ್ಬೇಕಾದ್ರೆ ಅಲ್ಲಿ ವೆಯ್ಟ್ ಮಾಡ್ತಾ ಕೂತಿರ್ತಾರೆ. ಸ್ವಲ್ಪ ಟೈಮ್ ಆಗುತ್ತೆ ಪೂಜೆಗೆ ಒಳಗಡೆ ಬಿಡೋದು. ಆವಾಗ ಸರಸ್ವತಿ ಮಾತೆ ಏನು ಮಾಡ್ತಾರೆ, ದಳಗಳನ್ನ ಕಿತ್ತು ಹಾಸ್ತಾ ಇದ್ದಾರೆ. ಧ್ಯಾನ ವ್ಯವಸ್ಥೆ ಧ್ಯಾನದಲ್ಲಿ ನೋಡ್ತಾ ಇದ್ದೀನಿ ನಾನು, ಧ್ಯಾನ ವ್ಯವಸ್ಥೆಯಲ್ಲಿ ಅವರು ಋಷಿಗಳೆಲ್ಲ ಸುತ್ತ ಬಂದು ದೇವಸ್ಥಾನದ ಒಳಗಡೆ ಅವ್ರು ಸುತ್ತ ಕವರ್ ಆಗ್ತಾ ಇದ್ದಾರೆ. ಕವರ್ ಆದಮೇಲೆ ಸರಸ್ವತಿ ತಾಯಿ ಆ ದಳಗಳನ್ನ ಜೋಡಿಸ್ತಾ ಇದ್ದಾರೆ ಕಮಲವಾಗಿ. ಇಲ್ಲಿ ಕಮಲನ ಕಿತ್ಬಿಟ್ಟು ಅದನ್ನ ಒಳಗಡೆ ಜೋಡಿಸ್ತಾ ಇದ್ದಾರೆ. ನಾವು ಇಲ್ಲಿ ಇವ್ರು ತಗೊಂಡೋಗಿದ್ರಲ್ಲ, ಆ ಕಮಲನ್ನೆಲ್ಲ ಜೋಡಿಸ್ತಾ ಇದ್ದಾರೆ. ಅದ್ರ ಮೇಲೆ ಸ್ವಾಮಿ ಬಂದು rangaswamy ಅದ್ರ ಮೇಲೆ ಮಲಿಕೋತಾರೆ. ಅದು ಅವ್ರು ಮಲಿಕೊಂಡ್ಮೇಲೆ ಲಕ್ಷ್ಮೀ ತಾಯಿ ಬಂದು ಅವ್ರು ಕೂತ್ಕೊಳ್ತಾರೆ. ಎಲ್ಲಿ ಅವ್ರ ಪಾದದ ಮಾಮೂಲಿ ನೀವು ದೃಶ್ಯ ನೋಡಿರ್ಬೋದು, ಆ ದೃಶ್ಯದಲ್ಲಿ ಕೂತಿರ್ತಾರಲ್ಲ, ಬಂದು ಕೂತ್ಕೋತಾರೆ. ಆವಾಗ ಇಲ್ಲಿ ರಾಜವಂಶದವರು ನಂದಿ, ಸಿಂಗಲ್ ನಂದಿ ಎಲ್ಲರೂ ಹೋಗಿ ಅಲ್ಲಿ ಪೂಜೆ ಕೊಟ್ಟಿರ್ತಾರಲ್ಲ, ಅದನ್ನ ಪೂಜೆ ಸ್ವೀಕಾರ ಮಾಡಿಕೊಂಡು ಆದಮೇಲೆ ನಾನು ಮೊದಲು ಹೇಳಿದ್ಮೇಲೆ ಆ ಘಟನೆ ನಡೆಯೋದು. ಆಗ ಘಟೋದ್ಗಜ ರಾಜನ್ನ ಆಂಜನೇಯ ಕರೀತಾರೆ, ಮೇಲೆ ಎತ್ಕೊಂಡು ನಿಂತ್ಕೋತಾರೆ ಪಾದದ ಹತ್ರ. ಆ ಲಗೇಜ್ ಎತ್ಕೊಂಡಾಗ ಅಮೂಲ್ಯವಾದ ಲಗೇಜ್ ಎತ್ಕೊಂಡು ಬೇಗ ಇಳಿ, ಟೈಮ್ ಆಗುತ್ತೆ ಅಂತ ಹೇಳ್ತಾರೆ. ಆವಾಗ ಇಳಿದು ಆಂಜನೇಯ ಬರ್ತಾರೆ. ಆವಾಗ ಸ್ವಾಮಿ ಎದ್ದು ಬಿಟ್ಟಿರ್ತಾರೆ. ಎದ್ದ ಮೇಲೆ ನಮ್ಮ ಆದಿಶೇಷನ್ನ ಎರಡು ದೇಹ ಒಂದು ಸಿಂಗಲ್ ನಂದಿ ಇದ್ರಲ್ಲ, ಅವರು ಅವರನ್ನ ಜರುಗಿಸ್ತಾರೆ, ನೀವು ಬರಬೇಕು ಅಂತ ಸ್ವಾಗತ ಮಾಡ್ತಾರೆ. ಆವಾಗ ಅವರು ಬರ್ತಾರೆ. ಆವಾಗ ಎಲ್ಲರೂ ಬರಬೇಕಾದ್ರೆ ಬೆಂಗಳೂರಲ್ಲಿ ಒಂದು ನಿಗೂಢವಾದ ಸ್ಥಳ, ಆ ಸ್ಥಳದಲ್ಲಿ ಎರಡು ದಿನ ಇರ್ತಾರೆ. ಎರಡು ದಿನ ಇದ್ದು ಶುಕ್ರವಾರ ಬೆಳಿಗ್ಗೆ ಏನಾಗುತ್ತೆ, ಬ್ರಹ್ಮ ಮುಹೂರ್ತದಲ್ಲಿ ಮೂರುವರೆ ಟೈಮು ಆವಾಗ ಆ ಟೈಮಲ್ಲಿ ಏನು ಮಾಡ್ತಾರೆ, ಸ್ವಾಮಿ ಅಲ್ಲೇ ಇರ್ತಾರಲ್ಲ, ಆವಾಗ ಮೂರು ತಟ್ಟೆಯಲ್ಲಿ ಪಂಚಲೋಹದ ತಟ್ಟೆಗಳು ಮೂರು ತಟ್ಟೆ, ಅದರಲ್ಲಿ ಪತ್ ಪತ್ರ ಫಲ ಪುಷ್ಪ ಹಣ್ಣು ಕಾಯಿ ಇವೆಲ್ಲ ಇದ್ದೇ ಇರ್ತಾವಲ್ಲ, ಅವನ್ನೆಲ್ಲ ಹಾಕಿ ಪೂಜೆ ಮಾಡ್ತಾರೆ, ಮಾಡಿರ್ತಾರೆ. ಮಾಡಿಬಿಟ್ಟು ಆ ಮೂರು ತಟ್ಟೆನಲ್ಲಿ ಒಂದು ಸಿಂಗಲ್ ತಟ್ಟೆನ udupi ಗೆ ಶ್ರೀಕೃಷ್ಣ ಪರಮಾತ್ಮ ಇದ್ದಾರಲ್ಲ, ಗೀತಾ ಧಾಮ ಅಂತ ಐತೆ, ಅಲ್ಲಿ ವಿಗ್ರಹ ಸ್ಥಾಪನೆ ಆಗಿದೆ ಇವಾಗ, ಕಂಚಿನ ವಿಗ್ರಹ ಸ್ವಾಮಿದು, ಪದ್ಮನಾಭ ಸ್ವಾಮಿ.
ಓಕೆ.
ಅಲ್ಲಿಗೆ ಅಲ್ಲಿಗೆ ಅವರು udupi ಭಕ್ತರಿಗೆ ಅದನ್ನ ಪಾಸ್ ಮಾಡ್ತಾರೆ. ಪಾಸ್ ಮಾಡಿದಾಗ ಅಲ್ಲಿ ಘಟೋದ್ಗಜ ರಾಜ ಅವ್ರಿಗೆ ಅವರು ಸು ಮತ್ತೆ ಅಷ್ಟಾದ ಪೂಜೆ ಆದಮೇಲೆ ಮತ್ತೆ ಧ್ಯಾನದಲ್ಲಿ ನಾನು ಅದನ್ನೇ ನೋಡ್ತಾ ಇರ್ತೀನಿ, ದೃಶ್ಯಗಳು ಈಗ ಏನೇನು ನಡೀತಿದೆ ಅದನ್ನು ನೋಡ್ತಾ ಇರ್ತೀನಿ. ಆವಾಗ ಘಟೋದ್ಗಜ ರಾಜ ಅವ್ರಿಗೆ ಒಂದು ಶ್ಲೋಕ ಹೇಳ್ತಾರೆ, ಆದಿತ್ಯನಾಥಂ ರಾಜಯೋಗ ವಸಿಷ್ಠ ವರ್ಷಂ ಅಂತ. ಅದನ್ನು ಬೆಳಗಿನ ಬ್ರಹ್ಮ ಮುಹೂರ್ತದಲ್ಲಿ ಅದನ್ನು ಪಠನೆ ಮಾಡೋಕ್ಕೆ ಹೇಳ್ತಾರೆ ಅಶರೀರವಾಣಿ ಮುಖಾಂತರ. ಅವರು ಅದನ್ನು ಕಂಟಿನ್ಯೂ ಆಗಿ ಮತ್ತೆ ಹೇಳ್ತಾರೆ, ಆದಿತ್ಯನಾಥಂ ರಾಜಯೋಗ ವಸಿಷ್ಠ ವರ್ಷಂ ಅಂತ. ಅದು ಹೇಳಾದ್ಮೇಲೆ ಅಲ್ಲಿ ಉದ್ಘಾಟನೆ ಆದಾಗ ಸ್ವಾಮಿ ಎನರ್ಜಿ ಇತ್ತಲ್ಲ, ಅಲ್ಲಿ ಅವರು ಆಹ್ವಾನ ಆಗ್ತಾರೆ. ಕಂಚಿನ ವಿಗ್ರಹ ಇತ್ತಲ್ಲ ಅಲ್ಲಿಗೆ ಸೇರ್ಕೋತಾರೆ. ಆಂಜನೇಯ ಪಕ್ಕದಲ್ಲಿ ಅಲ್ಲೇ ಸ್ಥಾಪನೆ ಆಯ್ತಾರೆ. ಅಂದ್ರೆ ನೋಡ್ತಾ ಕೂತಿರ್ತಾರೆ ಯಾವಾಗಲೂ ಆಂಜನೇಯ ಅವರನ್ನ, ರಂಗಪ್ಪ ಅವರನ್ನ ನೋಡ್ತಾ ಕೂತ್ಕೊಳ್ತಾರೆ. ಅದರ ಅರ್ಥ ಏನು ಅಂದರೆ, ಇನ್ನು ಮುಂದೆ ರಾಜರ ಆಳ್ವಿಕೆ ಬರುತ್ತೆ. ಸೂರ್ಯವಂಶದಿಂದ ಬಂದಂಥ ವಸಿಷ್ಠ ಕುಲಗುರು ವಸಿಷ್ಠರು, ಅದೇ ರಾಮ ಅವ್ರ ಕಾಲದಲ್ಲಿ ಕುಲಗುರು ಅಲ್ವಾ, ಸೂರ್ಯವಂಶ ಇದ್ದವರು, ಅವರು ಇದನ್ನ ಉದ್ಘಾಟನೆ ಮಾಡಿ ಸ್ಥಾಪನೆ ಮಾಡ್ತಾರೆ ಅನ್ನೋದು ಅದರ ಅರ್ಥ ಇದೆ ನನಗೆ ತಿಳಿದಂತ.
ಅಂದ್ರೆ ಈಗ ನಾವು ಈಗ ನೋಡ್ತೀವಿ ಅಂದ್ರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಆದಿರಂಗ, ಮಧ್ಯರಂಗ ಮತ್ತೆ anthya ranga ಬಂದು tamil nadu ಲ್ಲಿ ಐತೆ.
ಹ್ಮ್ ಹ್ಮ್
ಈಗ ನೀವು ನಿಮಗೆ ದೃಶ್ಯ ತೋರಿಸಿರೋದು tamil nadu ಲ್ಲಿರೋ rangaswamy ಅವರು ಈಗ udupi ಶ್ರೀಕೃಷ್ಣ ಇರೋ ಸ್ಥಳಕ್ಕೆ ಬಂದಿದ್ದಾರೆ, ಅವರಲ್ಲಿ shift ಆಗಿದ್ದಾರೆ ಅನ್ನೋ ಥರ ನಿಮಗೆ ಇದು ಒಂದು ದೃಶ್ಯಗಳು ಕಾಣಿಸಿದೆ ಸೊ ಅಂದರೆ ಈಗ ಆ ಒಂದು ಶಕ್ತಿ ಇಲ್ಲಿ ಜಾಯಿನ್ ಆಯಿತು ಅಂತ, ಮತ್ತೆ udupi ನಲ್ಲಿ ಶಕ್ತಿ ಹೆಚ್ಚಾಗುತ್ತೆ, ಮತ್ತೆ ಎಲ್ಲ
rangaswamy. shree rangam. ಬಂದಿದ್ದಾರೆ ಕಾಣಿಸಿದೆ. udupi ನಲ್ಲೇ ಇದ್ದಾರೆ ಅವರು. ಇನ್ ಕನ್ಫರ್ಮು shree rangam ಸ್ವಾಮಿ ಎನರ್ಜಿ ಇಲ್ಲೇ ಇರೋದು. ಅಲ್ಲಿ ಏನಂದರೆ ಭಕ್ತರು ಭಕ್ತಿಯಿಂದ ಅವರು ತಮ್ಮ ಹೃದಯದಲ್ಲಿ ನೋಡಿದ್ರೆ ಅಲ್ಲಿ ಬರ್ತಾರೆ, ಆ ದೇವಸ್ಥಾನದಲ್ಲೂ ಇಲ್ಲ ಅಂತಲ್ಲ, ಅವರು ಭಕ್ತಿ ಭಾವದಿಂದ ಬರ್ತಾರೆ. ನಾವು ಹೋಗಿ ನಾರ್ಮಲ್ ಆಗಿ ಪೂಜೆ ಮಾಡಿಸ್ತೀವಲ್ಲ, ಅವಾಗ ಬರಲ್ಲ ಅವರು.
ಭಕ್ತಿ ಇದ್ದು ಹೋಗ್ಬೇಕು,
ಭಕ್ತಿಯಿಂದ ಹೋಗ್ಬೇಕು. ಆ ನಾವು ನಾರ್ಮಲ್ ಆಗಿ ದೇವಸ್ಥಾನಕ್ಕೆ ಹೋಗ್ಬೇಕು ನೋಡಬೇಕು ಅನ್ನೋರು udupi ಗೆ ಬರಬೇಕು ಇವಾಗ.
shift ಆಗಿದ್ದಾರೆ.
ಒಂದು ಅವ್ರದ್ದು ಒಂದು ಶಕ್ತಿ ಇಲ್ಲಿಗೆ ಬಂತು ಅನ್ನೋ ಥರ ನಿಮಗೆ ದೃಶ್ಯ ಆಯ್ತು ಅಂದರೆ.
ಅದು ಕನ್ಫರ್ಮ್. ಬಂದಿದೆ, ಬಂದ್ ಬಂದಿದ್ದಾರೆ, ಅದು ನನಗೆ ಕನ್ಫರ್ಮ್ ಆಗಿದೆ.
ಹ್ಞೂ ಹ್ಞೂ
ಮೋದಿಜಿ ಬಂದು ಆಮೇಲೆ ಅವರು ಉದ್ಘಾಟನೆ ಮಾಡಿ ಅಲ್ಲಿ ಎಂತೆಂಥ ಶ್ಲೋಕಗಳು ನೋಡಿದ್ರಲ್ಲ ನೀವು, ಯಾವ ರೀತಿ ಭಕ್ತಿ ಭಾವದಿಂದ ಅವರು.
ಹ್ಞೂ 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 ಅಂದರೆ ಈಗ ನಮಗೆ ನಿಮ್ಗೆ ಕಂಡಿರೋ ಈ ದೃಶ್ಯದ ಮುಖಾಂತರ ನಮ್ಮ udupi ನಲ್ಲಿ ಹೆಚ್ಚಾಯಿತು ಶಕ್ತಿ, ಮತ್ತು ಅಲ್ಲಿ ಇನ್ನೂ ಒಳ್ಳೆ ಘಟನೆಗಳು ಇನ್ನು ಮುಂದೆ ನಡೀತವೆ ಅನ್ನೋ ಥರ ಏನಾದರೂ ಆ ಶಕ್ತಿ ಮುಖಾಂತರ ಗೊತ್ತಾಗುತ್ತಾ?
ಹ್ಮ್ ಹೌದು, ಯಾಕೆಂದ್ರೆ ಇವಾಗ ಪರಿವರ್ತನೆ ಕಾಲ, ಪ್ರಳಯ ಆಗುವಂಥ ಪ್ರಕೃತಿ ವಿಕೋಪಗಳಾಗ್ತವೆ ಸುತ್ತನೂ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಸ್ವಾಮಿ ಬಂದಿರ್ಬೋದು ಇಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಪೂ ನಮಗೆ ಇವಾಗ ಕರ್ನಾಟಕದಲ್ಲಿ ಮಾಮೂಲಿ ಅದೇ rangaswamy ನೂ ಇಲ್ಲೇ ಇರೋದು, ಅನ್ ಮಧ್ಯ rangaswamy ನೂ ಇಲ್ಲೇ ಇರೋದು.
ಹ್ಞೂ ಹೌದು.
ಅವರು ಅಲ್ಲಿದ್ದರು, ಇವಾಗ shift ಆಗಿ ಇಲ್ಲಿ ಬಂದಿದ್ದಾರೆ.
ಹ್ಞೂ ಸೊ ಕರ್ನಾಟಕದಲ್ಲೇ ಇದ್ದಾರೆ ಕಂಪ್ಲೀಟ್ rangaswamy.
ಇದ್ದಾರೆ, ಹೌದು, ಇದ್ದಾರೆ ಇದ್ದಾರೆ.
ಹ್ಞೂ
ನಮಗೆ ಕರ್ನಾಟಕ ಅದು ಇದು ಅಂತ ಬರಲ್ಲ, ಆದರೆ ನಮಗೆ ಸ್ವಾಮಿ shift ಆದದ್ದು ಕಾಣಿಸಿದೆ.
ಕಾಣಿಸಿದೆ ಹ್ಞೂ ಸೊ ಇದು ಫ್ಯೂಚರಲ್ಲಿ
ಅದರಲ್ಲಿ ಏನೋ ಒಂದು ಆಗುತ್ತೆ, ಫ್ಯೂಚರಲ್ಲಿ ಆಗಿದೆ, ಅದನ್ನು ಸೂಚನೆ ಕೊಟ್ಟಿದ್ದಾರೆ ಶ್ರೀರಂಗಮಲ್ಲಿ.
ಅಂದರೆ ಏನಾದರೂ ಸತ್ಯುಗಕ್ಕೆ ಸಂಬಂಧಪಟ್ಟಂತೆ ಕೆಲಸಗಳಲ್ಲಿ ಏನಾದರೂ ಇವ್ರ ಇವರ ಒಂದು ಕೆಲಸ ಇಲ್ಲಿ ಇತ್ತು ಅಂತನಾ?
ಇದು ಅದಕ್ಕೆ ಸತ್ ಸತ್ಯಯುಗಕ್ಕೆ ಸೇರಿದ ಕೆಲಸನೇ ಇದು.
ಹ್ಞೂ ಹ್ಞೂ ಹ್ಞೂ
ಸತ್ಯಯುಗಕ್ಕೆ ಅವರು shift ಆಗಿರೋದು.
ಸೊ ಅಂದರೆ ಇನ್ನು ನೆಕ್ಸ್ಟ್ ಬೇರೆ ವಿಚಾರಗಳ ಬಗ್ಗೆ ಮಾತಾಡೋಣ.
ಹ್ಮ್
ಘಟನೆಗಳು ಕೆಲವೊಂದಷ್ಟು ಬೇರೆ ಬೇರೆ ಇದ್ದಾವೆ. ಸೊ ವೀಕ್ಷಕರೇ, ಇದೊಂದು ಒಂದು ಘಟನೆ ಅವರಿಗೆ ದೃಶ್ಯದಲ್ಲಿ ಏನು ಕಾಣಿಸಿತ್ತು ಅದನ್ನು, ಯಾಕಂದರೆ ಅಷ್ಟು ಈಸಿಯಾಗಿ ಅವ್ರಿಗೆ ಕಾಣಿಸಲ್ಲ ದೃಶ್ಯಗಳು.
ಹ್ಮ್
ಅದು ಕಾಣಿಸ್ತಾ ಇದೆ ಅಂದರೆ ಅದು ಮುಂದೆ ಏನೋ ಅದಕ್ಕೆ ಸಂಬಂಧಪಟ್ಟಿದ್ದ ವಿಚಾರ ಇರುತ್ತೆ. ನೋಡೋಣ, ಇನ್ಮೇಲೆ udupi ಶ್ರೀಕೃಷ್ಣ ಆ ಒಂದು ಶಕ್ತಿ ಹೆಚ್ಚಾಗಿ ಒಂದು ಪ್ರಜ್ವಲ ಆಗಲಿ, ಮತ್ತು ಅದು ಆಗುವ ಒಂದು ಲಕ್ಷಣಗಳೇ ಇಲ್ಲಿ ತೋರಿಸಿರೋದು. ಆ ಪವರ್ ಏನು ಸ್ಟ್ರಾಂಗ್ ಆಗುತ್ತೆ ಅದನ್ನು ನಾವು ಕಾದು ನೋಡಬೇಕು. ಸೊ ನೆಕ್ಸ್ಟ್ ಇನ್ನು ರಾಜು ಅವ್ರ ಜೊತೆ ಬೇರೆ ವಿಚಾರಗಳು ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.